ಆಂಟಿ, ಪಾಪು ಎಷ್ಟು ಕ್ಯೂಟ್ ಅಲ್ವಾನೆ ಅಲ್ವಾ?
ಆ ಪುಟ ತುಂಬ ಕ್ಯೂಟಾಗಿದ್ದಾನೆ, ಸೇಮ್ ನಿನ್ ಥರನೇ.
ಆಂಟಿ, ನಾನು ಪಾಪು ತರ ಇದ್ದಾನ?
ಹ್ಞೂ ಪುಟ, ನೀನು ಪಾಪು ಥರನೇ ಇರೋದು.
ಆಂಟಿ, ಪಾಪು ಹೆಸರೇನು?
ಅವ್ನಿಗಿನ್ನೂ ಹೆಸರು ಕಟ್ಟಿಲ್ಲ ಅಲ್ವಾ? ಇವಾಗ ಏನಂತ ಕರೆಯೋಣ?
ಆಂಟಿ, ಬಟಾಣಿ ಅನ್ನೋದ ಕ್ಯೂಟ್ ಆಗಿರ್ತದೆ.
ಬಟಾಣಿ ಅಂತ ಹೇಳ್ತಾರಪ್ಪ. ಬೇರೆ ಏನಾದರೂ ಕ್ಯೂಟಾಗಿರೋ ಹೆಸರಿಡು.
ಅಪ್ಪು ಅಪ್ಪು ಅಂತ ಹೆಸರಿಡದ.
ಹಾಂ, ಅಪ್ಪು ಅಂತನಾ? ಅಪ್ಪು ಅಂದ್ರೆ ನಿಂಗೆ ಇಷ್ಟನಾ?
ನನ್ಗೆ ಅಪ್ಪು ಕಂಡ್ರೆ ತುಂಬಾ ಇಷ್ಟ. ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ಅಪ್ಪು ಅವರು ದೇವ್ರ ಹತ್ರ ಹೋಗ್ಬಿಟ್ರು. ಯಾಕೆ ಗೊತ್ತಾ? ಅವರು ದೇವ್ರಂತೆ.
ಹೌದು ಪುಟ, ಎಲ್ಲರೂ ಮನ್ಸಲ್ಲೂ ಅವರು ದೇವ್ರ ಥರನೇ ಇದ್ದಾರೆ.
ಅದಕ್ಕೇನೆ ಅಪ್ಪು ಅಂತ ಇದ್ದಾನ. ಪ್ಲೀಸ್ ಆಂಟಿ, ಅಪ್ಪು ಅಪ್ಪು ಅಂತ ಕರೆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ಹಾಂ ಸರಿ ಪುಟ, ಆಯಿತು, ನೀನು ಇಷ್ಟ ಹೇಗೆ ಬರುತ್ತಾ ಕರಿ, ಸರಿನಾ?
ಸರಿ ಸರಿ ಆಂಟಿ, ನಿಮ್ಮ ಹತ್ರ ಇದ್ರೆ ಪಾಪು ಅಳೋದೇ ಇಲ್ಲ, ತುಂಬಾ ಸೈಲೆಂಟ್ ಆಗಿರ್ತಾನೆ. ನನ್ನ ಹತ್ರ ಬಂದ್ರೆ ಕಳ್ತಾನಲ್ಲ ಆಂಟಿ. ನಾನು ಪಾಪು ಎತ್ಕೋತೀನಿ ಆಂಟಿ, ತೊಡೆ ಮೇಲೆ ಕೊಡಿ ಆಂಟಿ.
ಪುಟ ಬೇಡ ಕಣಪ್ಪ, ಎತ್ತಾಕ್ಬಿಟ್ರೆ ಆಮೇಲೆ ಪಾಪುಗೆ ಪೆಟ್ಟಾಗುತ್ತೆ ಅಲ್ವಾ?
ಆಂಟಿ, ನಾನು ಸ್ಮೂತ್ ಆಗಿ ಎತ್ಕೋತೀನಿ ಆಂಟಿ, ಪ್ಲೀಸ್ ಆಂಟಿ, ನಾನು ತೊಡೆ ಮೇಲೆ ಮನ್ಸು ಆಂಟಿ.
ಬೇಡ ಪುಟ, ಬಿಡು, ಎತ್ತಾಕ್ಬಿಟ್ರೆ ತಲೆಗೆಲ್ಲ ಪೆಟ್ಟು ಬಿದ್ದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಪುಟ. ಆ ಥರ ಎಲ್ಲ ಬೇಡ ಇವಾಗ, ಓಕೆನಾ? ಉದ್ದಾಗುತ್ತೆ, ಸ್ವಲ್ಪ ಉದ್ದ ಆಗ್ತಾನಲ್ಲ, ಅವಾಗ ನೀನು ಅವನೆಲ್ಲ ಜೊತೆಲೇ ಆಟ ಆಡ್ಬೋದು.
ಆಂಟಿ, ಯಾವಾಗ ಅಪ್ಪು ಉದ್ದ ಆಗ್ತಾನೆ?
ಸ್ವಲ್ಪ ದಿನ ಆಮೇಲೆ ಉದ್ದ ಆಗ್ತಾನೆ.
ಓ, ಏನು ಅಮ್ಮ ಮಗಳು ಭಾಳ ಮಾತಾಡ್ತಾ ಕೂತ್ಕೊಬಿಟ್ರಿ.
ಮಧು ಇವಾಗ ಬಂದ್ರಾ? ಏನಿಲ್ಲಪ್ಪ, ಪಾಪು ಯಾವಾಗ ಆಟ ಆಡೋದು ನನ್ನ ಜೊತೆ ಅಂತ ಕೇಳ್ತಾ ಇದ್ದಾಳೆ.
ಮಾದೇವಪ್ಪ, ಮತ್ತೆ ಪಾಪುಗೆ ನಾನು ಹೆಸರು ಕಟ್ಟಿದ್ದೀನಿ.
ಏನವಾ, ಏನು ಹೆಸರು ಕಟ್ಟೆ?
ಅಪ್ಪು ಅಂತ.
ಓಹೋ, ನೀನೇ ನಾಮಕರಣ ಮಾಡ್ಬಿಟ್ಟ?
ಇಷ್ಟ ಆಯ್ತಾ? ನಂಗೆ ಅಪ್ಪು ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಕಟ್ಟಿದ್ದೀನಿ.
ಹಾಂ, ಆಯ್ತಾಯ್ತು, ನನಗೂ ಇಷ್ಟನೇ, ಇರ್ಲಿ ಬಿಡು ಹಂಗೆ. ಚಿನ್ನ ಸೈಲೆಂಟಾಗಿ ಆಡ್ತಾನೆ ಅಲ್ವಾ?
ಆ ಮಧು, ಏನಿಲ್ಲ ಪಾಪ, ಹೊಟ್ಟೆ ತುಂಬಿದ್ರೆ ತುಂಬಾ ಚೆನ್ನಾಗಿ ಆಡ್ತಾನೆ. ಗಲಾಟೆ ಏನು ಅಷ್ಟೇ ಮಾಡ್ತಾ ಇಲ್ಲ. ನಿನ್ನೆ ಮನೇಲಿ ಅಷ್ಟು ಗೊತ್ತ, ಇವಾಗ ಸುಮ್ಮನೆ ಆಗೋಗಿದ್ದಾನೆ. ಚಿನ್ನು, ಎಲ್ಗೋಗ್ತೀಯ ಬಮ್ಮ?
ಆಂಟಿ, ಸೋವಿತತ್ತನ ಮನೆಗೆ ಹೋಗ್ತೀನಿ.
ಬಿಸಿಲು, ಎಲ್ಲೂ ಹೋಗ್ಬಾರ್ದು, ಸರಿನಾ?
ಹಾ ಸರಿ ಆಂಟಿ, ಆಯ್ತು.
ರಶ್ಮಿ, ಮಕ್ಕಳು ನೋಡ್ರು ಹೊಟ್ಟೆ ಉರಿತದೆ ಅಲ್ವಾ?
ಮಧು ತುಂಬ ಬೇಜಾರಾಗುತ್ತೆ ಕಣೋ, ನಂಗೆ ನೋಡಿದ್ರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಪಾಪ ಈ ಮಕ್ಕಳನ್ನ ಬಿಟ್ಬಿಟ್ಟು ಹೋಗಿ ಯಾವ ಥರ ಮನ್ಸು ಬಂತು ಅವ್ರಿಗೆ. ಛೀ, ನಮ್ಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ನಮಗೇನೆ ಇಷ್ಟು ಮನಸ್ಸು ನೋವಾಗುತ್ತೆ, ಅವ್ರಿಗೆ ಮಾನವೀಯತೆ ಅನ್ನೋದೇ ಇಲ್ವಾ ಮಧು? ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನನಗಂತೂ ಪಾಪ.
ಬಿಡು ರಶ್ಮಿ, ನಾವಿಲ್ವಾ ನೋಡ್ಕೊಳಕಾಯ್ತದೆ, ನೋಡ್ಕೊಳ್ದಾರ ಇರಲಿ. ಈ ಮಕ್ಕಳು ಸಾಕೋ ಯೋಗ್ಯತೆ ಇಲ್ಲ ಅವಕ್ಕೆ.
ಹೌದು ಮಧು, ಎಷ್ಟೋ ಜನ ಮಕ್ಕಳಿಲ್ದರೆ ಎಷ್ಟೆಲ್ಲ ದೇವರು ಹಾಸ್ಪಿಟ್ಲು ಅಂತ ಎಷ್ಟು ಲಕ್ಷಾಂತರ ರೂಪಾಯಿ ದುಡ್ಡು ವೇಸ್ಟ್ ಮಾಡ್ತಾರೆ. ಅಂಥದ್ರಲ್ಲಿ ಆ ದೇವರು ಎಷ್ಟು ಬೇಗ ಮಕ್ಕಳು ಕರುಣಿಸ್ತಾನೆ. ಆ ಮಕ್ಕಳನ್ನ ಸಾಗೋ ಯೋಗ್ಯತೆನೇ ಇಲ್ವಲ್ಲ ಜನಕ್ಕೆ. ಅಲ್ಲ ಪಾಪ ಭಾವನ್ ನೋಡಿದ್ರೆ ತುಂಬ ಹೊಟ್ಟೆ ಉರಿಯುತ್ತೆ ಮಧು. ಹಿರಿ ಅಂಟಿ ಅವ್ರು ನೋಡಿದ್ರೆ ಆ ಥರ ಎರಡು ಮಕ್ಕಳು ಕೈ ಕೊಟ್ಬಿಟ್ಟು ಹೊಂಟೋದ್ರು. ಇವ್ರು ನೋಡಿದ್ರೆ ಇವ್ರು ಒಂದು ಮಗು ಕೈ ಕೊಟ್ಬಿಟ್ಟು ಈ ಥರ ಹೋದ್ರು. ಪಾಪ ಭಾವ ಎಷ್ಟು ಬೇಜಾರಾಗುತ್ತೆ ಅಲ್ವಾ ಅವ್ರಿಗೆ? ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ನಾನು ಹೇಳ್ದೆ, ಭಾವ ಸುಮ್ಮನಿರಿ, ಧೈರ್ಯ ತಂದ್ಕೊಳ್ಳಿ, ನಾನು ನಿಮ್ಮ ತಂಗಿ ಅನ್ಕೊಳ್ಳಿ ಅಂತ ಎಲ್ಲ ಹೇಳಿದ್ದೀನಿ. ಪಾಪ ಸೋಬಿತಕ್ಕೇನು ಬಂದು ಮಾತಾಡ್ಬಿಟ್ಟು ಹೋದ್ರು. ಸುಮ್ಮನಿರಣ, ಭಯ ಪಡಬೇಡ, ಬೇಜಾರು ಮಾಡ್ಕೋಬೇಡ, ನಾವೆಲ್ಲ ಇಲ್ವಾ, ನಿನ್ನ ಸಪೋರ್ಟು ನಿಂತಿರ್ತೀವಿ ಅಂತ ಎಲ್ಲ. ಆದ್ರೂ ಪಾಪ ಅವ್ರ ಮನಸ್ಸಿಗೆ ಎಷ್ಟು ಹೊರಟಾಗಿದೆ ಅಲ್ವಾ? ಒಂದಲ್ಲ ಅಂತ ಎರಡೆರಡು ಸಲ ಈ ಥರ ಆದಾಗ ಯಾರು ತಾನೇ ತಡೆಯೋ ಶಕ್ತಿ ಮಧು. ನಿಜವಾಗ್ಲೂ ಬಾವಲ್ ನೋಡ್ರೆ ತುಂಬ ಹೊಟ್ಟೆ ಉರಿಯುತ್ತೆ ಕಣೋ ನನಗೆ. ಏನು ಮಾಡೋಕ್ಕಾಗುತ್ತೆ? ಎಷ್ಟು ಹೇಳಿದ್ರು ಕೇಳಲಿಲ್ವಲ್ಲ ಲತಕ.
ಬಿಡು ರಶ್ಮಿ, ಅವಕ್ಕೆ ಯೋಗ್ಯತೆ ಇಲ್ಲ, ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ. ಥೂ, ಮಕ್ಕಳು ಸಾಕೋಕ್ಕೂ ಯೋಗ್ಯತೆ ಎರಡೂ ಬೇಕು, ಅವಕ್ಕೆ ಎರಡೂ ಇಲ್ಲ. ಬಿಡು, ಪರವಾಗಿಲ್ಲ, ನಾವೇ ಸಾಕಾಕೈತದೆ. ನಮಗೆ ಕಷ್ಟ ನಮ್ಮ ಮಕ್ಕಳು ಸಾಕೋಕ್ಕೆ. ನೀನೇನು ಅಂತ ನಮ್ಗೆ ಗೊತ್ತಿಲ್ವಾ ರಶ್ಮಿ? ನಾನು ಮಾತು ಕೇಳಲ್ಲ.
ಏನು ಮಧು, ಏನು ಕೇಳಿ?
ರಶ್ಮಿ, ನಮ್ಮ ಮಕ್ಳಿಗೆ ಒಂಚೂರು ಕಮ್ಮಿ ಆದರೂ ಪರವಾಗಿಲ್ಲ, ಪಾಪ ಮಕ್ಳಿಗೆ ಮಾತ್ರ ಮೋಸ ಮಾಡಬೇಡ ರಶ್ಮಿ.
ಏನು ಮಧು, ಏನು ಹಿಂಗೆ ಮಾತಾಡ್ತಾ ಇದೆಯಾ? ನನ್ನ ಬಗ್ಗೆ ನೀನು ಇಷ್ಟೇನು ಅರ್ಥ ಮಾಡ್ಕೊಂಡಿರೋದು ಮಧು? ನನ್ನ ಮಕ್ಕಳು ಬೇರೆ, ಅವ್ರ ಮಕ್ಕಳು ಬೇರೆ ಅಂತ ನಾನು ಯಾವತ್ತೂ ನೋಡಿಲ್ಲ ಮಧು. ನಿನಗೇನಕ್ಕೆ ಗೊತ್ತು ನನ್ನ ಮೇಲೆ ಇಷ್ಟರ ಮಟ್ಟಿಗೆ ಅನುಮಾನ?
ಅಯ್ಯೋ, ನೀನು ತಪ್ಪು ತಿಳಿಬೇಡ ರಶ್ಮಿ, ನಾನು ಮೊದಲೇ ಹೇಳಿಲ್ವಾ ನೀನು ತಪ್ಪು ತಿಳ್ಕೊಬೇಡ ಅಂತ. ನಾನು ಹೇಳ್ತಾ ಇರೋದೇನು ಅಂದರೆ, ಈ ಮಕ್ಕಳು ನೋಡ್ರೆ ತುಂಬ ಹೊಟ್ಟೆ ಉರಿತದೆ ನನಗೆ. ಏನು ಮಾಡೋದು, ಅವ್ನಿಗೆ ಧೈರ್ಯ ಹೇಳ್ಬೇಕಂತ ನಾವು ಹೇಳ್ತಾ ಕೂತ್ಕೊಂಡಾಗ ಅವ್ನ ಮನ್ಸು ನೋವಾಯ್ತದೆ ಅಂದ್ಬಿಟ್ಟು ನಾನೇನು ಅವ್ನ ಮುಂದ್ಗಡೆ ಹೇಳೋದು ಹಿಂಗೇನು ತೋರ್ಸ್ಕೊಳಕ್ಕೆ ಹೋಯ್ಕಿಲ್ಲ. ಆದರೂ ಅವ್ನು ಏನೇ ದ್ರೋಹ ಮಾಡಿರಲಿ, ಮೋಸ ಮಾಡೋದು ನನಗೆ ಬೇಕಾದಷ್ಟು. ನಾನು ಎಷ್ಟೇ ಮಾಡೋಕೆ ಹೋದ್ರು ನಾನು ಅರ್ಥನೇ ಮಾಡ್ಕೊಂಡಿಲ್ಲ. ಆದ್ರೂ ಒಡ ಹುಟ್ಟು ಅನ್ನೋದು ಕಳ್ಳು ಚುರ್ಕಂತದ್ದು ನಮಗೆ ಎಷ್ಟು ಮನ್ಸು ನೋಯ್ತದೆ ಗೊತ್ತಾ? ಅಳ್ತಾ ಕುಂತಾನೆ, ಅಂಗಡಿಗೆ ಹೋಗಿದೆ, ಅಳ್ತಾ ಕುಂತಾನೆ. ನಾನು ನೋಡ್ಬಿಟ್ಟು ಯಾಕೆ ಹಿಂಗೆ ಅಳ್ತಾ ಇದೆಯೇ, ಯಾಕೆ ಹಿಂಗೆ ಸುಮ್ಕೆ ನಾವೆಲ್ಲ ಇಲ್ಲಿ ಬಂದ್ಬಿಟ್ಟು ಬಂದೆ. ಅವ್ನಿಗೆ ಎಷ್ಟು ಕಿಚ್ಚು ಅನ್ಸ್ಬೋದು ಹೇಳಿ, ಎಷ್ಟು ಬೇಜಾರಾಗ್ಬೋದು. ಈಗ ಈ ಮಗಿನ ಬಿಟ್ಬಿಟ್ಟು ಹಬ್ಬ ಏನಂತ ಬಾಯಿಗೆ ಸರಿ ಸರಿಯಾಗಿ ಬಂದ್ಬಿಡ್ತದೆ ನನಗೆ, ಮಾತಾಡ್ಬಾರ್ದು ಅಂತ ಮನಾಳಿರ್ ಕಟ್ಕೊಂಡು ನಮ್ಮ ಅಣ್ಣ ಅನ್ಭವಿಸ್ಬಾರ್ದಲ್ಲ ಅನ್ಭವಿಸ್ತಾ. ಏನು ಮಾಡೋದು, ಅವ್ನು ನಮ್ಮನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಅಯ್ಯೋ ಶಿವ, ಏನೇನು ನೋಡಬೇಕು, ಭಾಳ ಬೇಜಾರಾಯ್ತದೆ ಕಣ್ ರಶ್ಮಿ.
ಹೌದಾ ಮಧು, ಭಾವ ಅಳ್ತಿದ್ರಾ? ಸಮಾಧಾನ ಮಾಡಬೇಕಾಗಿತ್ತು ನೀನು.
ಒಂದೇ ನಾವೆಲ್ಲ ಇಲ್ವಾ ಸುಮ್ಕಿರು, ಯಾಕೆ ತಲೆ ಕೆಡ್ಸ್ಕೊಂಡು ನೀನು, ನಾವು ಇಲ್ವಾ ಸುಮ್ಮನಿರೋಣ ಅಳ್ಬೇಡ ಅಂದ್ಬಿಟ್ಟು ಹಂಗಂದೆ. ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ, ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಅನ್ಕೊಂಡು ಏನು ಹೊಸಿ ಹೇಳ್ತಾ ಕುಂತಿಲ್ಲ. ನನಗೆ ಎಷ್ಟು ಬೇಜಾರಾಗ್ಬಿಡ್ತು ಗೊತ್ತಾ? ತು ಏನು ಮನೆ ಬರಗಳು ಹೇಳ್ತಿರೋದು. ಈ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಬಿಟ್ರೆ ಅವ್ನಿಗೆ ಎಷ್ಟೋ ಸಮಾಧಾನ ಆಯ್ತದೆ. ನಾವು ಚೆನ್ನಾಗಿ ನೋಡ್ಕೋಬೇಕು ರಶ್ಮಿ.
ಅದು ಯಾವುದೇ ಕಾರಣಕ್ಕೂ ಆ ಬೇರೆ ಮಕ್ಕಳು ಇವು ಬೇರೆ ಮಕ್ಕಳು ಅಂತ ನಾನು ಯಾವತ್ತೂ ವಿಂಗಡಣೆ ಮಾಡಲ್ಲ. ನನ್ನ ಮಕ್ಕಳು ಇವು ಎಲ್ಲ ನನ್ನ ಮಕ್ಕಳೇ, ಸರಿನಾ? ನಾನು ಇದನ್ನ ಹೇಳ್ತಾ ಇದ್ದೀನಿ, ಯಾವತ್ತೂ ನನ್ನ ಪ್ರೀತಿಲಿ ವ್ಯತ್ಯಾಸ ಕಾಣಲ್ಲ ನಿನಗೆ ಮಧು. ನೀನು ನನ್ನ ಬಗ್ಗೆ ಅನುಮಾನ ಪಡೋಕ್ಕೆ ಹೋಗಬೇಡ. ನೋಡು, ನಿನಗಿಂತ ನನಗೆ ಮಾನಮ್ಯತೆ ಇಲ್ವಾ ಮಧು? ನನಗೆ ಮನ್ಸತ್ವ ಅನ್ನೋದಿಲ್ವಾ? ನನಗೂ ಬೇಜಾರಾಗುತ್ತೆ ಕಣೋ. ನನಗೂ ಈ ಮಕ್ಕಳೆಲ್ಲ ನೋಡಿದ್ರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ನೋಡು, ಯಾವತ್ತೂ ನೀನು ವರಿ ಮಾಡ್ಕೋಬೇಡ, ಸರಿನಾ? ನಾನು ನನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ತೀನಿ.
Thanks Rashmi, ನಿನ್ನ ಬಗ್ಗೆ ನನಗೆ ಗೊತ್ತು. ನಿಜಕ್ಕೂ ನೀನು ಅಷ್ಟು ಶ್ರೀಮಂತಿಕೆಯಿಂದ ಇದ್ಬಿಟ್ಟು ಬಂದ್ರು ಒಂದು ದಿವಸ ನೀನು ಅದನ್ನ ತಂದ್ಕೊಡು ಇದನ್ನ ತಂದ್ಕೊಡು ಅಂತ ಒಂದಿನ ನಾನು ಬಲವಂತ ಮಾಡಲಿಲ್ಲ. ಹಂಗೆ ಇರಬೇಕು ಹಿಂಗೆ ಇರಬೇಕು ಅಂತಲೂ ನೀನು ಕೇಳಲಿಲ್ಲ. ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಹೋದೆ. ಏನು ಇಲ್ಲದೆ ಹೋದವ್ರೆ ಆ ಥರ ತಿರ್ಕಿ ಆಟ ಆಡ್ಕೊಂಡು ಹೋದ್ರು. ಅಂಥದ್ರಲ್ಲಿ ನೀನು ಅಷ್ಟು ಶ್ರೀಮಂತರು ಮಗಳಾಗಿದ್ರು ಒಂದು ದಿವಸ ನೀನು ನನ್ನ ಕೂಟೆ ಮನ್ಸ್ತಾಪ ಮಾಡ್ಕೊಳ್ಳಿಲ್ಲ, ಮನ್ಸು ಬೇಜಾರು ಮಾಡ್ಕೊಳ್ಳಿಲ್ಲ. ನಿಜಕ್ಕೂ ನಾನು ನಿನ್ನ ಅದೃಷ್ಟ ಮಾಡಿದೆ ನಿನ್ನ ಮದುವೆ ಆಗೋಕ್ಕೆ.
ಇಲ್ಲ ಮಧು, ನಿಜಕ್ಕೂ ನಾನು ಅದೃಷ್ಟ ಮಾಡಿದ್ದೆ. ಇಂಥ ತುಂಬದ ಸಂಸಾರಕ್ಕೆ ಮದುವೆಯಾಗಿ ಬರೋದು ಒಂದು ಪುಣ್ಯದ ಕೆಲಸನೇ. ತುಂಬ ಚೆನ್ನಾಗಿದ್ದೀನಿ ಮಧು. ಎಲ್ಲರೂ ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ, ಅಜ್ಜಿಯವರು ಅಷ್ಟು ಸಪೋರ್ಟ್ ಮಾಡ್ತಾರೆ, ಅತ್ತೆ ಮಾವ ನನ್ನ ಇಷ್ಟಪಡ್ತಾರೆ, ಮನೆ ಜನ ಎಲ್ಲ ಇಷ್ಟಪಡ್ತಾರೆ. ನನಗೆ ಇನ್ನೇನಾಗಬೇಕು ಮಧು? ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನ ಪ್ರೀತಿ ಸಿಕ್ಕಿದೆ, ನನಗೆ ಅಷ್ಟೇ ಸಾಕು ಕಣೋ. ನೀನು ಬೇಜಾರು ಮಾಡ್ಕೋಬೇಡ. ನೀನು ಸಪ್ಪಗಿದ್ರೆ ನಂಗೆ ನೋಡೋಕ್ಕಾಗಲ್ಲ ಮಧು.
ಏನು ಮಾಡೋದು, ನಮ್ಮ ಅಣ್ಣನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ ರಶ್ಮಿ. ಒಂದಲ್ಲ ಅಂತ ಎರಡು ಮದುವೆ ಆದ್ರೂ ಅವ್ನಿಗೆ ನೆಮ್ಮದಿ ಅಂತ ಸಿಗ್ನಿಲ್ವಲ್ಲ, ಅದೇ ನನಗೆ ಬೇಜಾರು ಕಂಡು ರಶ್ಮಿ. ನಮ್ಮ ಅಣ್ಣನ ಹಣೆ ಬರ್ವೆ ಸರಿ ಇಲ್ವಲ್ಲ ಅಂತ ಬೇಜಾರಾಯ್ತು ನನಗೆ. ಅವ್ನು ಬೇರೆ ಹತ್ಕೊಂಡು ಕೂತವನೆ, ಎಷ್ಟು ಸಮಾಧಾನ ಮಾಡ್ರು ಸುಮ್ಮನೆ ಆಯ್ತೇ ಇಲ್ಲ. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ರಶ್ಮಿ. ನನಗದು ತಲೆನೇ ಓಡ್ತಾ ಇಲ್ಲ. ಕೆಲ್ಸಕ್ಕೆ ಹೋದ್ರೆ ಕೆಲಸ ಮಾಡೋಕ್ಕೆ ಮನ್ಸಿಲ್ಲ ನನಗೆ. ಏನಾರು ಹಿಂಗೆಲ್ಲ ಆಯ್ತಲ್ಲ ಅಂತ ಯೋಚನೆ ಮಾಡ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಈ ಮಕ್ಳು ದಿಕ್ಕೆ ಯಾರು ದಿಕ್ಕು ಇವು ಮಕ್ಳಿಗೆ ಅಂತ ಅದೇ ಒಂದು ಯೋಚನೆ ಆಗ್ಬಿಟ್ಟದೆ ನನಗೆ. ನಾನು ಬದುಕ್ಬೇಡ್ದು ಕಂಡ್ಲ, ನಾನು ಬದುಕ್ಬೇಡ್ದು ಏನಾರು ಮಾಡ್ಕೊಂಡು ಸಾಯನ ಅನ್ಸ್ಬಿಟ್ಟದೆ ಕಲ ಮಾದೇವ ಅನ್ಕೊಂಡು ಹೊಸಿ ಹೇಳಲಿಲ್ಲ. ಸಖತ್ ಬೇಜಾರಾಗ್ಬಿಡ್ತು ಕಣ್ ರಶ್ಮಿ, ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಿಲ್ಲ.
ಪ್ಲೀಸ್ ಮಧು, ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಏನೂ ಸಾಲ್ವ್ ಆಗಲ್ಲ, ಸರಿನಾ? ಏನೋ ಅವ್ರಿಗಿರೋ ಯೋಗ್ಯತೆ ಎಲ್ಲ ಹೋದ್ರು, ಅದಕ್ಕೆ ಇರೋರೆಲ್ಲ ಯತ್ನೆ ಮಾಡ್ಕೊಂಡು ಸಾಯ್ಬೇಕು? ಸುಮ್ಮನಿರು ನೀನು. ಅಣ್ಣನಿಗೆಲ್ಲಾದ್ರೂ ಧೈರ್ಯ ಹೇಳ್ಕೊಂಡು ಇರ್ಸ್ಕೊಳ್ದೆ ನೀನೇ ಈ ಥರ ವರಿ ಮಾಡ್ಕೊಂಡು ಹಿಂಗೆ ಟೆನ್ಷನ್ ಮಾಡ್ಕೊಂಡ್ರೆ ಯಾವ ಥರ ಆಗುತ್ತೆ ಮಧು? ಯಾರಾದರೂ ಹೊಡ್ದು ಕಳ್ಸಿದಾರಾ? ಅವ್ರಿಗಿರೋ ಯೋಗ್ಯತೆ ಇಲ್ದೇ ಹೋಗಿರೋದು, ಅವರೇ ಅನ್ಭವಿಸ್ತಾರೆ, ಸುಮ್ಮನಿರು.
ರಶ್ಮಿ, ಎಷ್ಟು ಮಾಡಿದ್ರು ಮನ್ಸಿಗೆ ನಿಯತ್ತೆ ಇಲ್ವಲ್ಲ. ನಾವು ಅಷ್ಟ್ರ ಮಟ್ಟಿಗೆ ಸಪೋರ್ಟ್ ಮಾಡ್ದು, ಆ ಗೋವಿಂದ ಮಾತಾಡಿದ್ರೆ ಸಿಕ್ಕಿಲ್ಲ, ನಾವು ಚೆನ್ನಾಗಿರ್ತೀವಿ, ನಿಮ್ಮ ಕೂಡ ಚೆನ್ನಾಗಿರಿ ಅಂದ್ಬಿಟ್ಟು ಅಷ್ಟು ಸಪೋರ್ಟ್ ಮಾಡಿದ್ರು ನಮ್ಮನ್ನ ಅರ್ಥ ಮಾಡ್ಕೊಳ್ದಂಗೆ ಹಿಂಗೆ ಹಿಂಗೆ ಹೊಂಟೋದ್ರಲ್ಲ, ಹಿಂಗೆ ಮಕ್ಳು ಬಿಟ್ಬಿಟ್ಟು ಎಷ್ಟು ಬೇಜಾರಾಕಿಲ್ಲ ಹೇಳು.
ಅಯ್ಯೋ ನೋಡು, ಅವ್ರ ಬಗ್ಗೆ ಎಲ್ಲ ಮಾತಾಡಿ ಏನು ಉಪಯೋಗ ಇದೆ? ಅವ್ರನ್ನ ಆದಷ್ಟು ಮರೀತಾ ಬರಬೇಕು ಅಷ್ಟೇನೆ. ಓ ಸುಮ್ಮನೆ ಮಗ.
ನೋಡಜ್ಜಿ, ಹೇಳ್ತಿಲ್ಲ ಕಣಜ್ಜಿ, ಇಲ್ಲ ರಶ್ಮಿತಾ ಹೆಂಗ ನೋಡು.
ಅದು ಎಣ್ಣೆ ಮೊನ್ನೆ ಹತ್ತಿ ಹತ್ತಿ ಸುಸ್ತಾಯ್ತು, ಇವತ್ತು ಯಾಕೋ ಸುಮ್ಮನೆ ಆಯ್ತು. ಹಾಲು ಕುಡಿತವ? ಹಾಂ ಜಿ, ಬಾಟಲ್ ಹಾಲು ಕುಡಿಸ್ತೆ. ಹ್ಞೂ, ಅದಕ್ಕೆ ಡಾಕ್ಟರ್ ತಕ ಹೋಗಿ ಹಿಂಗೆ ರೋವ ಸತ್ತಗೊಳೆ ನೆಗದು ಬಿದ್ದೋಗಳೆ ಅಂದ್ಬಿಟ್ಟು ಏನಾರೇ ಬರ್ಕೊಡಿ ಅಂದ್ಬಿಟ್ಟು ಬರ್ಸ್ಕೊಬತ್ತೀನಿ. ಸುಮ್ಕಿರು, ಮಗಿನ ಕರ್ಕೊಂಡೋಗಿ ಮದೇವ ನಡ್ಲ ದೊಡ್ಡ ಹಾಸ್ಪಿಟ್ಲ್ ಕರ್ಕೊಂಡ್ಲ, ಮಕ್ಳು ಡಾಕ್ಟರ್ ತಕ ತೋರಿಸ್ಬಿಟ್ಟು ಅವ್ರು ಸತ್ತೋದ್ಲು ಹೆರಿಗೆ ಟೈಮಲ್ಲಿ ಅಂದ್ಬಿಟ್ಟು ಏನಾರೇ ಪೌಡ್ರು ಪೌಡ್ರು ಏನಾರೇ ಅವ್ರಿಗೆ ಗೊತ್ತಲ್ಲ. ಈಗ ಇಕ್ಳು ತಾಯ್ದ್ರು ಹುಟ್ಟ ತಕ್ಷಣ ತಾಯ್ದ್ರು ಸತ್ತಾಗ ಇಕ್ಳಿಗೆ ಏನಾರೇ ಕಂಡಿಡಿದ್ರೆ ಕೆಲ್ವಾ ಒಟ್ಟಿಗೆ ಅಂತದ್ ಬರ್ಸ್ಕೊ ಬಂದು ಹಾಕದ್ ನಡ್ರಿ. ಹಾಲು ಕುಡಿದ್ರೆ ಸಾಕಾಕಿಲ್ಲ, ಏನಾರೇ ಕೊಡ್ತಾರೆ ಕತ್ತಲ್ಲಿ ಡಾಕ್ಟ್ರ್ ಏನಂತ ನೋಡದ. ಮದು ಹಾಸ್ಪಿಟ್ಲ್ ಒಂದ್ಸಲ ತೋರ್ಸೋದು ಬೆಸ್ಟ್ ಅನಿಸ್ತದೆ.
ಕೆನತೆ ಓಟ್ ಬರೋದು ನಡೀರಿ, ಹೋಗಿ ತೋರ್ಸ್ಕೊಬರಕಾಯ್ತದೆ ಬಾಜಿ. ನೀನು ನಾನು ರಶ್ಮಿ ಮೂರು ಜನ ಹೋಗ್ಕಾಯ್ತದೆ.
ನೋಡಿ ನಿಂತವ್ ಇದ್ರ ಅಳಕಿಲ್ವಲ್ಲ. ಲೋ ಮಗನೇ, ಲೋ ಚಿನ್ನು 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 ನನ್ನ ಮಗನೇ ನೀನೆ, ಓ ನನ್ನ ಮುದ್ದು ಮಗನೇ.
ಅಜ್ಜಿ, ಅವನ ಹೆಸರು ನನ್ಗೆ ಹೆಸರು ಕಟ್ಟಿವ್ನಿ.
ಏನಂತ ಹೆಸರು ಕಟ್ಟಿದದು? ನಾಮಕರಣ ಮಾಡ್ಬಿಟ್ಟಾಲೆ.
ಮತ್ತೆ ಅಪ್ಪು ಅಂತ ಕಟ್ಟಿವ್ನಿ.
ಅಪ್ಪು ಅಪ್ಪು ಪಿಕ್ಚರಲ್ಲಿ ಬರ್ತಿತ್ತಲ್ಲ ಅಪ್ಪು. ನೋಡ್ಲಾ ನೋಡ್ಲ ಮದುವೆ ಹೆಂಗ್ ಕಟ್ಟದೆ ಹೆಣ್ಣು.
ಹ್ಞೂ, ಹೆಸ್ರು ಕಟ್ಟಿರಿ ಅಂತಾಳಪ್ಪ.
ಏನೋ ನಿನ್ ಇಷ್ಟ ಬಂದಂಗೆ ಕರಿಯವ. ಕುತ್ಕೊಂಡು ಓದ್ಕಳಿ, ಕುಣಿಬೇಡಿ ಬಿಸ್ಲಲ್ಲಿ. ಏನು ಹೊಸಿ ಬಿಸ್ಲ, ಏನು ಆಪಾಟಿ ಉರಿತಾ ಕೂತದೆ. ಐಕ್ಳು ಮಕ್ಳು ಎಲ್ಲ ಬಿಸ್ಲಲ್ಲಿ ಒಣಗ್ಬಾರ್ದು ಅಂತ ಏನು ಟಿವಿಲೆಲ್ಲ ತೋರಿಸ್ತದೆ. ಒಂಚೂರ ಒಳಗೆ ಇಸ್ಕವ, ಐಕ್ಳಿಗೂ ಕಳ್ಸ್ಬೇಡ. ಅವಳೆಲ್ಲ ನವ್ಯ ಒಳಗಡೆ ಮಲಗಿದಾಳೆ. ಬಿಸ್ಲಲ್ವಾ ಮಲ್ಕೋಗಪ್ಪ ಅಂದೆ, ಊಟ ಮಾಡ್ಬಿಟ್ಟು ಮಲಗಿದಾಳೆ. ಸರಿ ಕಣ್ಮಗ, ಮನೆ ಕಳ್ಳಿ ಸುಮ್ಕಿರು. ಮತ್ತೆ ತೈಲಿ ಮಗಿನ ನಾನು ತೊಡೆ ಮೇಕಾಕತ್ತೀನಿ. ಹೋಗೋದೇ ಏನು ನೋಡೋಗು, ಮಾದೇವನ್ ಊಟ ಗಿಟ್ಕಿ ಕೊಡೋಗು. ಅಯ್ಯೋ ಕಳ್ ನನ್ನ ಮಗನೇ, ನಾನು ಅಂತ ಬಂದ್ರತ್ತೀಯ ನೀನು? ಸರಿ ಅದ್ ನನ್ನ ಮಗ ನಾಕು ನೋಡ್ಲಾ ನೋಡ್ಲಾ, ನೀನು ಎತ್ತಿ ಹಂಗ ಹಚ್ಕೊಂಡಿದ್ದಾನ ನೋಡ್ರಸ್ಮಿ.
ಓಹೋ, ನೋಡವು ನೋಡಜ್ಜಿ, ಇರ್ಲಿ ಸುಮ್ಕಿರು ಪಾಪ, ಯಾರು ತಾವ ಬೆಳೀಲಿ ಮಕ್ಕಳು ಪಾಪ. ಆ ಭಗವಂತ ಮುಗಿಗೆ ಏನು ಆಗದ್ರೆ ಸಾಕು ಕಣಜ್ಜಿ.
ಏನಾದದು ಏನು ಐಕ್ಲಕ ಸುಮ್ಕಿರು. ಅಡಿ ಅಳುವ ಕಂದನ ತುಟಿಯ ಒಳದ ಕುಡಿಯಂಗ ಕುಡಿಯೋ ಬಾವಿನ ಎಸಳಂಗ, ಕುಡಿಯೋ ಬಾವಿನ ಎಸಳಂಗ, ಕುಡಿ ನೋಟ ಶಿವನ ಕೈಯೊಳಗ ಒಲಿದವ. ಆಡಿ ಬಾನನ ಕಂದಂಗಾಲ ತೊಳೆದೇನ, ತೆಂಗಿನ ಕಾಯಿ ತಿಳಿ ನೀರ ತಾಕೊಂಡು ಮತ್ತೆ ಬಾ ನೆಕ್ಸ್ಕೊಂಡಲ್ಲ.
ಆಡಜ್ಜಿ, ಹಾಡು ಹೇಳ್ತಿದ್ದಿಲ್ಲ, ಆಡುವು.
ಬಾರ ನೀನು ತೊಡೆ ಮೇಲೆ ಮನೆಗೆ ನಿನಗೂ ಹೇಳ್ಕೊಟ್ಟನು ಕಳ್ಳನ್ ಮಗನೇ. ಅಯ್ಯೋ ರಶ್ಮಿ, ಯಾರು ಹೇಳ್ಬಿಟ್ರೆ ಒಂದೇ ನಿದ್ದೆ ಮಾಡ್ಬಿಡೋನು ಮಾದೇವ. ಓಸಿ ಚೆನ್ನಾಗಿತ್ತಿತ್ತಿಲ್ಲ.
ಅಜ್ಜಿ, ಮತ್ತೆ ಮಾದೇವಪ್ಪನ ಪಾಪ ಹೋಗಿತ್ತಾ?
ಅಯ್ಯೋ, ಹುಟ್ಟಾಗಲೇ ಉದ್ದು ಕುಟ್ಟಿದ ಕಣ ನಿಮ್ಮ ಮಾದೇವಪ್ಪ.
ಹ್ಮ್, ಸುಳ್ಳು. ನನ್ ಪಾಪ ಆಗ್ಬಿಟ್ಟೆ ಉದ್ದಾಗೋದು ನನಗೂ ಗೊತ್ತು.
ಮತ್ ಗೊತ್ತಿದೆ ಕೇಳಿಯೇ? ಹಾಂ, ನೀನು ಸುಮಾರು ಕಲ್ತಿದ್ದಿ. ಅಯ್ಯೋ ನನ್ನ ಮಗ ಹೊಸಿ ಚೆನ್ನಾಗಿದ್ನ, ಒಂದು ವಾರ ತುಂಬ ಇದ್ದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.